ಈಗಾಗಲೇ ನಮ್ಮ ಎಲ್ಲ M S C, graduate constituency, teacher constituency election ವಿಚಾರಕ್ಕೆ ಎಲ್ಲ ಮುಖಂಡರುಗಳನ್ನ, ಪಕ್ಷದ ಪದಾಧಿಕಾರಿಗಳನ್ನ, ಚೇರ್ಮನ್ಗಳನ್ನ ಕರೆದು ಮೀಟಿಂಗ್ ಮಾಡಿದ್ವಿ. ಎಲ್ಲ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅವರು ಪಕ್ಷ ಬರೀ ಅಭ್ಯರ್ಥಿಗಳಿಗೆ ಬಿಡಬಾರ್ದು, ಪಕ್ಷದ ಎಲ್ಲ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲರೂ ಸೇರಿ ಈ ಎಲೆಕ್ಷನ್ ಮಾಡಬೇಕು ಅಂತ ಹೇಳಿ ಅವರಿಗೆ ನಾವು ನಿರ್ದೇಶನವನ್ನು ಕೊಟ್ಟಿದ್ದೇವೆ. ಎಲ್ಲರೂ ಒಗ್ಗಟ್ಟಿನಿಂದ ಎಲೆಕ್ಷನ್ ಅನ್ನು ಮಾಡಬೇಕು ಅಂತ. ಸೊ ಅದಕ್ಕೆಲ್ಲರಿಗೂ ಜವಾಬ್ದಾರಿ ಫಿಕ್ಸ್ ಮಾಡ್ತೀನಿ. ಎಲ್ಲರೂ ಕೂಡ ಬಿ ಫಾರ್ಮ್ ಅನ್ನು ಈಗಾಗಲೇ ನಾನು ರಿಲೀಸ್ ಮಾಡಿದ್ದೀನಿ.
ಸರ್, ಲೋಕಸಭಾ ಮಾದರಿಯಲ್ಲೇ ಎಲೆಕ್ಷನ್ ಮಾಡಕ್ ಹೇಳಿದ್ರ?
ಖಂಡಿತ ಲೋಕಸಭಾ, ಅಸೆಂಬ್ಲಿ ಹೆಂಗ್ ನಾವು ಮಾಡ್ತೀವಿ, ಅದೇ ರೀತಿ ನೀವೆಲ್ಲ ಎಲೆಕ್ಷನ್ಸ್ ಮಾಡಬೇಕು ಅಂತ ಹೇಳಿ ನಾವು ತಿಳಿಸ್ತೀವಿ.
ಸರ್, ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿದೆ. ಎಂಎಲ್ಸಿ ಚುನಾವಣೆಯಲ್ಲೂ ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿದೆ.
ಅವ್ರು ಪರ್ಮನೆಂಟ್ ಆಗಿ ಇರಲಿ, ನಮ್ಗೇನು ಅಭ್ಯಂತರ ಇಲ್ಲ. ಯಾರು ಫೋಟೋ ಹಾಕೊಂಡು ಎಲೆಕ್ಷನ್ ಅವರು ಮೈತ್ರಿ ಎಲೆಕ್ಷನ್ ಅವ್ರು ಮಾಡ್ಕೊಳ್ಳಿ. ನಮ್ಗೆ ಅವರು ಅವ್ರ ಪಾರ್ಟಿ ನಮಗೆ ಸಂಬಂಧ ಇಲ್ಲ. ಅವ್ರು ಯಾರು ಬೇಕಾದ್ರೂ ಜೋಡಣೆ ಮಾಡ್ಕೊಳ್ಳಿ. ನಮ್ಗೆ ಅಭ್ಯ ನಮ್ದೇನು ಅಭ್ಯಂತರ ಇಲ್ಲ.
ಸರ್, ಈಗ ಪ್ರಧಾನಮಂತ್ರಿ ಅವರು ಒಂದು ವರ್ಷಕ್ಕೆ ಮಾತ್ರ ಸೀಮಿತ ಅಭ್ಯರ್ಥಿ ಆ, ಪ್ರಧಾನಿ ಅನ್ನುವಂತಹ ಕೇಜ್ರಿವಾಲ್ ಅವರ ಕೇಜ್ರಿವಾಲ್ ಅವರ ಹೇಳಿಕೆಗೆ ಬಿಜೆಪಿ ನಾಯಕರು ಸಿಡಿದೆದ್ದಿದ್ದಾರೆ, ಹುಚ್ಚಿಡಿದಿದೆ ಅವರಿಗೆ ಅನ್ನುವಂತಹದ್ದು.
ನೋಡಪ್ಪ, ನನ್ನ ಪ್ರಕಾರ ಕಾಂಗ್ರೆಸ್ ಪಾರ್ಟಿ ಇಂಡಿಯಾ ಬರ್ತದೆ. ಯಾರು ಪ್ರಧಾನಮಂತ್ರಿ ಬಿಜೆಪಿಯವರಾಗಲಿಕ್ಕೆ ಚಾನ್ಸೇ ಇಲ್ಲ. ಕಾಂಗ್ರೆಸ್ ಪಾರ್ಟಿ ಮುಖಂಡತ್ವದಲ್ಲಿ, ಇಂಡಿಯಾ ಮುಖಂಡತ್ವದಲ್ಲಿ ಇವತ್ತು ಮುಂದಕ್ಕೆ ಈ ದೇಶ ಆಳ್ತದೆ. ಅಷ್ಟು ನಂಬಿಕೆ ನಮಗೆ.
ಸರ್, ಪೆನ್ಡ್ರೈವ್ ಕೇಸ್ನ ಸಿಬಿಐ ಕೊಡಿ ಅನ್ನುವಂತ ಆಗ್ರಹ ಬರ್ತಾ ಇದೆ.
ಪದೇ ಪದೇ ಕೇಳ್ತಾ ಇದ್ದಾರೆ ಸರ್ ಅವರು.
ಎಷ್ಟು ದಿನ ಮಾತಾಡಲಿ ಆ ವಿಚಾರ? ಅದಕ್ಕೆ ರೆಸ್ಟ್ ತಗೊಳ್ಳೋಣ.
ಮತ್ತೊಂದ್ ಕಡೆ ಪ್ರಜ್ವಲ್ ರೇವಣ್ಣ ಸಿಗ್ತಾ ಇಲ್ಲ ಸರ್.